ಬೆಳಗಾವಿ ಜಿಲ್ಲೆ ಸವದತ್ತಿ ಮುನವಳ್ಳಿ ಶಿಂದೋಗಿ ಬಳಿ ಇರುವಂಥ ನೀರಾವರಿ ಇಲಾಖೆಯ ಆಫೀಸ್ ಮತ್ತು ಅಲ್ಲಿಯ ಸಿಬ್ಬಂದಿಗಳು ಸರಿಯಾದ ಸಮಯಕ್ಕೆ ಕೆಲಸಕ್ಕೆ ಹಾಜರಿರುವುದು ಇಲ್ಲ. ಸರಕಾರದ ವತಿಯಿಂದ ಅಲ್ಲಿಯ ಕಟ್ಟಡಕ್ಕೆ ಅನುದಾನ ಬಂದ್ರೂ ಯಾವುದೇ ರೀತಿಯ ಕೆಲಸವನ್ನು ಮಾಡಿಸಿಲ್ಲ. ಅಲ್ಲಿಯ ಆಫೀಸರ ಆಫೀಸಲ್ಲಿ ಧೂಮಪಾನ ಮಾಡಿ ಕಟ್ಟಡದ ಮೇಲೆ ಸ್ಟಾರ್ ತಿಂದು ಉಗಿದಿದ್ದಾರೆ. ಆಫೀಸ್ ಬಾಗಿಲು ಮುರಿದರೂ ಸಹ ರಿಪೇರಿ ಮಾಡಿಸಿಲ್ಲ. ಶೌಚಾಲಯಗಳು ಹಾಳು ಬಿದ್ರೂ ಅಲ್ಲಿ ವ್ಯವಸ್ಥೆ ಮಾಡಿಸಿಲ್ಲ. ಅಲ್ಲಿ ಇರುವಂತ ಕ್ವಾಲ್ನಿಗಳು ಸಹ ಅವಸ್ಥವ್ಯಸ್ತ ಆಗಿವೆ. ಸುಮಾರು ವರ್ಷಗಳಿಂದ ಇರೋ ನೀರಾವರಿ ಆಫೀಸ್ ಹಾಗೇ ಇದೆ. ಏನೇ ರಿಪೇರಿ ಇದ್ರೂ ಅಲ್ಲಿ ಇರುವಂತ ಜನರೇ ರಿಪೇರಿ ಮಾಡಿಸಿಕೊಳ್ಳಬೇಕು. ಆಫೀಸರ ಬಳಿ ಹೇಳೋಕೆ ಹೋದಾಗ ಅಲ್ಲಿಯ ಆಫೀಸರ ತುಂಬಾ ಒರಟಾಗಿ ನಡೆದುಕೊಳ್ಳುತ್ತಾರೆ ಎಂದು ಜನ ಬೆಸತು ಹೋಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮಗೊಳ್ಳಬೇಕು. ವರದಿಗಾರರು ಭಾಗ್ಯ ಹುರಳಿ.
ಇದು ಬಾಡಿಗೆ ಐತೇನು ಸರ್?
ಹಾಂ ರೀ ಮೇಡಮ್.
ಇವ್ರು ಸರ್ ಎಲ್ಲಿ ಇರ್ತಾರೆ ರೀ?
ಯಾರು ಮೇಡಮ್?
ನಿಮ್ಮ ಹೆಡ್ ಸರ್ ರೀ.
ಅವರು ಸೈಟ್ಗೆ ಹೋಗ್ಯಾರ ಮೇಡಮ್ ರೀ. ಒಟ್ಟು ಇನ್ನೂ ಒಟ್ಟು ಅದು ಯರಗಟ್ಟಿ ಸೈಟ್ಗೆ ಹೋಗಿ ಬರ್ತಾನೆ ಅಂತ ಅನ್ನತ್ತಾರೆ ಮೇಡಮ್.
ಅದ ರೀ.
ಬರ್ತಾನೆ ಸರ್, ಹೇಳ್ತಾನೆ ರೀ, ಬರ್ತಾನೆ, ಬಂದು ಮಾತಾಡ್ತೇನೆ.
ಹಾಂ, ಮಾತಾಡಿ ಮಾತಾಡಿ.
ಬಂದು ಮಾತಾಡ್ತಾನೆ ಸರ್.
ನಮ್ಮ
ಇದು ಯಾವ ಏನು ಆಫೀಸರ್ ಇದು? ಇದೇನು ಅಲ್ರಿ, ಇದೇನು ಇಲ್ಲಿ ಏನೈತಿ?
ನೀರಾವರಿ ರೀ. ಇಲ್ಲೇ ಇವರು FDC ಕೊಂಡಿರ್ತಾರೆ ಸರ್. ಯಾರು ರೀ? ನಮ್ಮ ಸರ್ ನಂಬರ್ ಮಾತಾಡಿ.
ಮಾತಾಡ್ತೇನೆ ರೀ ಬಂದು ಸರ್.
ಹೇಳಿ.
ಒಂದು ಸೆಕೆಂಡ್ ಸರ್, ಮಾತಾಡ್ತೀನಿ ನಿಮ್ಮ ಜೊತೆ. ಸ್ಟಾರ್ಟಿಂಗ್ ವಿಡಿಯೋ ಮಾಡಿದ್ದೆ. ತಾವ್ಯಾರು? ಹೇಳ್ತೇನೆ ಬೇ, ನೀ ಕೆಲಸ ನಿನ್ನ ಕೆಲಸ ನೀ ಮಾಡ್ಬೇ.
ಮೇಡಮ್.
ಹಾಂ ಸರ್.
ಕರೆದ್ರಿ?
ಇಲ್ರಿ, ಅವ್ರೆ ನೀವು ಯಾರಂತ ಕೇಳತ್ತಾರಿ ರೀ, ಅದಕ್ಕೆ ನಿಮ್ಮ ಕೆಲಸ ಮಾಡಿರಿ ನೀವು.
ಇಲ್ಲ ಅಜ್ಜ ಅವ್ರು ಈಗ.
ಹಲೋ, ಹಾಂ, ಅವ್ರು ಇಲ್ರಿ, ಅವ್ರು ನೀವೇನು ಮಾಡ್ತೀರಿ ಮಾಡ್ಕೋರಿ ಅಂತ ಅನ್ನತ್ತಾರ. ಅದಕ್ಕೆ ಐತ್ಲ ಅದು ಲೆಟ್ರ್ ಹಾಕೊಂಡು ಸರ್. ಹಾಂ ರೀ, ಹಾಕೊಂಡ್ರಿ. ಹಾಂ, ಆಯ್ತು ಆಯ್ತು, ಇಡ್ರಿ. ಹಾಂ, ತೊಗೊಂಡೇನಿ ರೀ, ಆಫೀಸ್ನಾಗ ತೊಗೊಂಡೇನಿ ರೀ. ನೀವು ಅವ್ರ ಕೈಯಾಗ ಕೆಲಸ ಮಾಡಾರಿ ಇನ್ನೊಬ್ರು ಅಂದ್ರೆ ನೋಡು. ಹಾಂ ಸರ್, ಆಯ್ತು ರೀ. ನೀವೇನು ಅದು ಹಾಂ, ಆಯ್ತು ಆಯ್ತು ರೀ.
ಹಾಂ ರೀ, ಅದ ಅದ ಸರ್, ಈಗ ಹೇಳಿದೇನೆ ರೀ, ನಾ ಹಾಕ್ತೇನೆ ಅಂತಂದೇನು ರೀ, ಅವ್ರು ಹಾಕೋರಿ ಅಂತ ಅನ್ನತ್ತಾರೆ ರೀ. ಅದಕ್ಕೆ ಸರ್ ಇದು ಮಾಡೋಣಂತೆ ರೀ. ಆಯ್ತು ಆಯ್ತು ಆಯ್ತು, ಹೇಳಿ ಸರ್. ಹಾಂ ಸರ್, ಆಯ್ತು ಸರ್.
ಹಾಂ.
ಕೆಲಸ ಮಾಡಕತ್ತಿಲ್ಲ ಹಿಂಗಂತ.
ಹಾಂ. ಹಾಂ.
ಆಮ್ಯಾಗ ನಮ್ಗೆ ನೀವು ಮಾಹಿತಿ ಕೊಟ್ರೆ ನಿಮಗೂ ಚಲೋ, ನಮಗೂ ಚಲೋ, ನಿಮಗೆ ಬರ್ತೈತಿ.
ಹಾಂ.
ಇಲ್ಲಪ್ಪ ಮಾಹಿತಿ ಕೊಟ್ಟಿಲ್ಲ ಅಂದ್ರೆ ನಾವು ಮಾಹಿತಿ ಹಕ್ಕೊಳಗೆ ಹಾಕ್ತೇವೆ.
ಹಾಂ. ಅದು ಏನು ಯಾವ ಥರ ಕೊಡ್ತಾರೆ ನಾವು?
ಅಂದು ಅಂದ ವರ್ಷದ ನೀವೇನು ಮಾಡಿರ್ತೀರಿ? ಏನಿಲ್ಲ.
ಹಾಂ ಮೇಡಮ್.
ಬೇಕಲ್ಲ ರೀ.
ಹಾಂ.
ಮತ್ತು ನೀವೇನು ಸುಧಾರಣೆನೇ ಮಾಡಿಲ್ಲ.
ಹಾಂ.
ಮೊದಲೇನೈತಿ ಅದು ಇದೈತಿ ಮೊದ್ಲಿಂದನ.
ಏನು ಆಫೀಸದ್ದು ಏನು?
ಆಫೀಸ್ ಆತೆಲ್ಲ, ಗ್ರೌಂಡ್ ಆತು, ಮತ್ತೆಲ್ಲ ನಿಮ್ಗೆ ಕ್ವಾರ್ಟರ್ಸ್ ಕೊಟ್ಟಿರ್ತಾರೆ ಮಂದಿಗೆ.
ಓಕೆ.
ಕ್ವಾರ್ಟರ್ಸ್ ಕೊಟ್ಟಿದ್ದು ಮತ್ತು ನೀವೇನು ಇದು ಮಾಡಿಲ್ಲ.
ಓಕೆ, ಹಾಂ ಹಾಂ.
ಮೇನ್ ಹೆಡ್ ಸರ್ ಆಫೀಸರ್ ನೀವೇನು ರೀ?
ಇಲ್ಲ ಇಲ್ಲ, ನಾವು SDC ರೀ.
ಕ್ಯಾಮಣ್ಣವ್ರು. ಹಾಂ.
ಸಾಹೇಬ್ರ ಸೆಕ್ಷನ್ ಆಫೀಸರು ಅದಾರ ಮೇಡಮ್.
ಹಾಂ ರೀ.
ಅವರು ಮತ್ತು ಸಾಹೇಬರು ಬರ್ತಾರೆ. ನಾ SDC, ನಾವು ASE ನೋಡ್ತೀವಿ.
ಹಾಂ.
ಅವೆಲ್ಲ ಕಾಲನಿ ಮೇಂಟೆನೆನ್ಸು ನಾವು ಸೆಕ್ಷನ್.
ಮತ್ತು ಟೈಮಿಂಗ್ ಆತಲ್ಲ ಸರ್, ಇನ್ನೂ ಬಂದಿಲ್ಲಲ್ಲ.
ಅಲ್ಲಿ
ಟೈಮ್ ಆಗಿದೆಯಲ್ಲ, ಇನ್ನೂ ಬಂದಿಲ್ಲಲ್ಲ.
ಅವರು ಸೆಕ್ಷನ್ ಆಫೀಸರು ಅಲ್ಲಿ ಇದು ಸಬ್ ಡಿವಿಷನ್ ಟು ಇನ್ಚಾರ್ಜ್ ಅದಾರ ಎಡದಲ್ಲಿ ಸೌದತ್ತಿಗೆ.
ಹ್ಞೂ.
ಅಲ್ಲಿ ಚಾರ್ಜ್ ಇದೆ, ಅಲ್ಲಿ ಹೋಗಿರ್ಬೋದು. ಇಲ್ಲಿ.
ಒಂದು ಸೆಕೆಂಡ್ ರೀ.